ಹುಣಸೂರು ತಾಲೂಕಿನ ಹನಗೋಡು ಪ್ರಾಥಮಿಕ ಆರೋಗ್ಯ ಕೇಂದ್ರಕ್ಕೆ ಆಂಬ್ಯುಲೆನ್ಸ್ ಸೇವೆ ಕಲ್ಪಿಸಲಾಗಿದ್ದು, ಸತ್ಯ ಎಂಎಎಸ್ ಫೌಂಡೇಶನ್ ಹೋರಾಟಕ್ಕೆ ಫಲಶ್ರುತಿ ಸಿಕ್ಕಂತಾಗಿದೆ. ಸತ್ಯ ಎಂಎಎಸ್ ಫೌಂಡೇಶನ್ ಅಧ್ಯಕ್ಷ ಸತ್ಯಪ್ಪ ಮಾತನಾಡಿ, ಹಾಡಿಗಳ ಜನರು ಅತಿ ಹೆಚ್ಚು ವಾಸವಿರುವ ಹನಗೋಡು ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ಕಳೆದ ಒಂದೂವರೆ ವರ್ಷಗಳಿಂದ ಆಂಬ್ಯುಲೆನ್ಸ್ ಸೇವೆ ಇಲ್ಲದೆ ಬಡ ಜನರು ಕಷ್ಟಪಡುತ್ತಿರುವುದನ್ನು ಮನಗಂಡು ಸತತವಾಗಿ ಸರ್ಕಾರಕ್ಕೆ ಮನವಿ ಪತ್ರ ಸಲ್ಲಿಸುತ್ತಲೇ ಬರ್ತಾ ಇದ್ದು, ಜೊತೆಯಲ್ಲಿ ಉಪವಿಭಾಗಾಧಿಕಾರಿಗಳ ಮುಖಾಂತರ ಮನವಿ ಪತ್ರ ಸಲ್ಲಿಸಲಾಗಿತ್ತು. ಮನವಿಗೆ ಸ್ಪಂದಿಸಿದ ಆರೋಗ್ಯ ಇಲಾಖೆಯ ಪ್ರಧಾನ ಕಾರ್ಯದರ್ಶಿ ಶ್ರೀ ಹರ್ಷಗುಪ್ತಾ ಜಿಲ್ಲಾ ಆರೋಗ್ಯ ಅಧಿಕಾರಿಗಳಿಗೆ ನಿರ್ದೇಶನ ನೀಡಿ ಕೂಡಲೇ ಆಂಬ್ಯುಲೆನ್ಸ್ ಸೇವೆಯನ್ನು ಕಲ್ಪಿಸುವಂತೆ ಆದೇಶ ನೀಡಿದರು. ಪ್ರತಿಭಟನೆಯನ್ನ ಸವಿವರವಾಗಿ ಪ್ರಕಟಿಸಿ ಸರ್ಕಾರದ ಗಮನಕ್ಕೆ ತಲುಪುವಂತೆ ಮಾಡಿದ ಎಲ್ಲರಿಗೂ ಅಭಿನಂದನೆಯನ್ನ ತಿಳಿಸಿದರು.
ಸತ್ಯಪ್ಪನವರ ಸತತ ಪ್ರಯತ್ನದಿಂದ ನಮ್ಮ ಕೇಂದ್ರಕ್ಕೆ ಆಂಬ್ಯುಲೆನ್ಸ್ ಬಂದಿದೆ. ಅವರಿಗೆ ಧನ್ಯವಾದಗಳನ್ನ ನಿಮ್ಮೆಲ್ಲರ ಪರವಾಗಿ, ನನ್ನ ವೈಯಕ್ತಿಕ ಪರವಾಗಿ ತಿಳಿಸ್ತೇನೆ. Thank you so much ಸತ್ಯಪ್ಪನವರೇ, thank you so much.
ಇವತ್ತು ಹುಣಸೂರು ತಾಲೂಕಿನ ಹನಗೋಡು ಪ್ರಾಥಮಿಕ ಆರೋಗ್ಯ ಕೇಂದ್ರಕ್ಕೆ ಒಂದು ಆಂಬುಲೆನ್ಸ್ ವ್ಯವಸ್ಥೆ ಬೇಕು, ಒನ್ not eight ಇರಲಿಲ್ಲ ಅಂತೇಳಿ ನಾವು ಹಲವಾರು ಬಾರಿ ಮನವಿಯೆಲ್ಲ ಕೊಟ್ಟು, ಮೊನ್ನೆ ಇತ್ತೀಚೆಗೆ ಕಳೆದ ವಾರ ಹುಣಸೂರಿನ ಸಾರ್ವಜನಿಕ ಆಸ್ಪತ್ರೆ ನೂತನ ಕಟ್ಟಡದ ಬಳಿ ಪ್ರತಿಭಟನೆ ಮಾಡಿ ಸರ್ಕಾರಕ್ಕೆ, ಮುಖ್ಯಮಂತ್ರಿಗಳಿಗೆ ಹಾಗೂ ಮಾನ್ಯ ಪ್ರಧಾನ ಕಾರ್ಯದರ್ಶಿಗಳಾದ ಹರ್ಷಗುಪ್ತಾ ಸಾಹೇಬರಿಗೆ, ಡಿ ಎಚ್ ಅವರಿಗೆಲ್ಲ ಮನವಿ ಮಾಡೋದ ಮೇರೆಗೆ ಇವತ್ತು ಮಾನ್ಯ ಹರ್ಷಗುಪ್ತಾ ಸಾಹೇಬರು ಮೈಸೂರು ಡಿ ಸಿ ಆಗಿದ್ದಾಗ ತುಂಬ ಅತ್ಯುತ್ತಮವಾಗಿ ಕೆಲಸ ಮಾಡ್ತಿದ್ರು. ಅದೇ ರೀತಿ ಇವತ್ತು ಆರೋಗ್ಯ ಇಲಾಖೆಯಲ್ಲೂ ಅವರ ಸೇವೆ ತುಂಬ ಅತ್ಯಗತ್ಯವಾಗಿದೆ. ಅವರು ಸುಮಾರು ಆರೋಗ್ಯ ಇಲಾಖೆಯಲ್ಲಿ ಇನ್ನೂರಿಂದ ಮುನ್ನೂರು ಕೋಟಿ ರೂಪಾಯಿ ಉಳಿಸುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಹಲವಾರು ಸಿಬ್ಬಂದಿಗಳು ಎಲ್ಲೆಲ್ಲಿ ಕೆಲಸ ಮಾಡ್ತಾರಲ್ಲ ಅಂಥವ್ರನ್ನ ಅವ್ರನ್ನ ಕೆಲಸಕ್ಕೆ ಕರೆಕ್ಟಾಗಿ ನಿಯೋಜನೆ ಮಾಡೋ ಜೊತೆಗೆ ಮತ್ತು ಯಾರ್ಯಾರು ಎಲ್ಲೆಲ್ಲಿ ಸರಿಯಾದ ರೀತಿ ಕೆಲಸ ಮಾಡ್ತಾರಲ್ಲ ಅವ್ರಿಗೆ ಬೆಳಿಗ್ಗೆ ಎದ್ದ ತಕ್ಷಣ ಬಂದು ಆಫೀಸ್ ಬಂದಾಗ ಹೆಬ್ಬೆಟ್ಟು ಕೊಡೋದು, ತಂಬು ತಂಬು ಇದು ಮಾಡಿ, ಮತ್ತು ಸಂಜೆ ಹೋಗ್ಬೇಕಾದ್ರು ಎಲ್ಲ ಸಿಸ್ಟಮ್ ಸಹ ತುಂಬ ಬದಲಾವಣೆ ಮಾಡ್ತಿದ್ದಾರೆ. ಹಾಗಾಗಿ ಅಂಥ ಅಧಿಕಾರಿಗಳು ಸಿಕ್ಕೋದು ನಮ್ಮ ಪುಣ್ಯದ ಕೆಲಸ. ನಾನು ಪ್ರತಿಭಟನೆ ಮಾಡೋದು ಅಷ್ಟೇ ಅಲ್ಲ, ಅದಾದ್ಮೇಲೆ ಪೇಪರ್ ಕಟಿಂಗ್ಸು ಮತ್ತು ಒಂದು ಲೆಟರ್ನ ಅವ್ರಿಗೆ ಮೇಲ್ ಮಾಡಿದೆ, ಜೊತೆಗೆ ವಾಟ್ಸಪ್ ಮಾಡಿ ಮಾಡಿದ ಒಂದೇ ಒಂದು ನಿಮಿಷದೊಳಗಡೆ ಡಿ ಎಚ್ ಒ ಮತ್ತು ಜಾಯಿಂಟ್ ಡೈರೆಕ್ಟರ್ ಪ್ಲಾನಿಂಗ್ ಕರ್ನಾಟಕ ರಾಜ್ಯದ ಅವ್ರಿಗೆ ಇಮಿಡಿಯೇಟ್ ಮೆಸೇಜ್ ಮಾಡೋ ಮೂಲಕ ಈ ಟೇಕ್ ಸೀರಿಯಸ್ಲಿ ಆಕ್ಷನ್ ಅಂತ ಹೇಳಿದ್ರು. ಇದು ಮೂರು ದಿವಸ ಹಿಂದೆನೇ ಬರಬೇಕಾಯ್ತು, ಕಾರಣಾಂತರಗಳಿಂದ ವಾಹನದ ಸಣ್ಣ ಸಣ್ಣ ಪುಟ್ಟ ರಿಪೇರಿ ಇತ್ತು. ಜೊತೆಗೆ ಇವತ್ತು ಭರತ್ ಮೈಸೂರಿಗೆ ಹೋಗಿ ನಮ್ಮ ಪ್ರಾಥಮಿಕ ಆರೋಗ್ಯ ಕೇಂದ್ರ ಹುಣಸೂರು ಸಾರ್ವಜನಿಕ ಆಸ್ಪತ್ರೆ ಕೆಲಸ ಮಾಡ್ತಿರೋ ಡಿ ಎಚ್ ಅವರು ಅಲ್ಲಿ ಹೋಗಿ ಆಂಬುಲೆನ್ಸ್ನ ತರುವ ಮೂಲಕ ಇವತ್ತು ಇವತ್ತು ತುಂಬ ಒಳ್ಳೆ ಸುದೀರ್ಘವಾದ ಒಂದು ಹೋರಾಟಕ್ಕೆ ಒಂದು ಜಯ ಸಿಕ್ಕಿದೆ. ನಮ್ಮ ಜೋಗೇಂದ್ರನಾಥ್ ಸರ್ ಇಲ್ಲಿ ಅತ್ಯುತ್ತಮವಾಗಿ ಕೆಲಸ ಮಾಡ್ತಾ ಇದ್ರು. ಅವರು ಇಲ್ಲಿರೋ ಹಾಡಿಗಳು ತುಂಬಾ ಒಂದು ನಮ್ಮ ಹುಣಸೂರು ತಾಲೂಕು ಅತಿ ಹೆಚ್ಚು ಗಿರಿಜನ ಹಾಡಿಗಳಿರೋದು ಅನುಗುಣದಲ್ಲಿ. ಜೊತೆಗೆ ನಮ್ಮ ರೈತಾಪಿ ಕುಟುಂಬದವ್ರಿಗೆ ಇಲ್ಲಿಂದ ಹೋಗೋಕ್ಕೆ ವ್ಯವಸ್ಥೆಗಳು ಸರಿಯಾಗಿಲ್ಲ. ಇಲ್ಲಿ ಆಂಬುಲೆನ್ಸ್ ಬೇಕೇ ಬೇಕಾಗಿತ್ತು. ಹಾಗಾಗಿ ಒಂದು ಆಂಬುಲೆನ್ಸ್ ಹೋರಾಟ ಮಾಡೋಕ್ಕೆ ಸಿಕ್ಕಿದೆ. ಇವತ್ತು ಡಾಕ್ಟರ್ ಜೋಗೇಂದ್ರನಾಥ್ ಅವರು ಖಾಸಗಿ ಅವರದೇ ಒಂದು ಇಲ್ಲಿ ಕಷ್ಟಪಟ್ಟು ಇಲ್ಲಿಯ ಸ್ಥಳೀಯ ಜನಗಳ ಸಮಸ್ಯೆಗಳು ಅವ್ರಿಗೆ ಗೊತ್ತಿರೋದ್ರಿಂದ ಅವರು ಕಷ್ಟಪಟ್ಟು ದುಡಿದು ಒಂದು ಆಸ್ಪತ್ರೆ ನಿರ್ಮಾಣ ಮಾಡಿದ್ದಾರೆ. ಆ ಆಸ್ಪತ್ರೆಯಲ್ಲೂ ಸಹ ಎಮರ್ಜೆನ್ಸಿಗಳಿಗೆ ಮತ್ತೆ ಕಷ್ಟ ಸುಖಕ್ಕೆ ಅವರು ಭಾಗಿಯಾಗಿ ಇಲ್ಲೇ ಉಳ್ಕೊಂಡು, ಬೇರೆ ಡಾಕ್ಟರ್ಗಳಾಗಿರೋ ರಿಟೈರ್ಡ್ ಆದ್ಮೇಲೆ ಮೈಸೂರು ಬೆಂಗಳೂರು ಹೋಗಿ ಆರಾಮಾಗಿ ಜೀವನ ಮಾಡ್ತಿದ್ರು. ಆದ್ರೆ ಅವ್ರು ಇಲ್ಲಿ ಹಳ್ಳಿಯ ಸೊಗಡಿನಲ್ಲಿ ಇಲ್ಲೇ ಬೆಳೆದು ಇಲ್ಲಿಯ ಜನಗಳ ಜೊತೆ ಬೆರ್ತಿರೋದ್ರಿಂದ ಇಲ್ಲಿಯ ನರನಾಡಿಗಳ ಬಗ್ಗೆ ಅವ್ರಿಗೆಲ್ಲ ಗೊತ್ತು. ಹಾಗಾಗಿ ಅವರ ಸಮಸ್ಯೆಯನ್ನು ನೀಗಿಸೋಕ್ಕೋಸ್ಕರ ಅವಿರತವಾಗಿ ಹೋರಾಟ ಮಾಡಿ ಒಂದು ಆಸ್ಪತ್ರೆ ನಿರ್ಮಾಣ ಮಾಡಿ ಅದ್ರ ಮೂಲಕ ಇಲ್ಲಿ ಸೇವೆ ಮಾಡ್ತಾರೆ. ಅವ್ರಿಗೂ ತುಂಬಾ ಧನ್ಯವಾದಗಳು. ಅವ್ರ ನಿವೃತ್ತಿ ಆಗಿ ಆದಾಗಲೂ ನಾವು ಅವ್ರಿಗೆ ವಿಶ್ ಮಾಡಿದ್ವು. ಇವತ್ತು ಅವ್ರ ಭೇಟಿ ಮಾಡಿ ವಿಶ್ ಮಾಡೋಕ್ಕಾಗಿರ್ಲಿಲ್ಲ. ಅದೇ ರೀತಿ ನಮ್ಮ ಪ್ರಭಾ ಹೆಲ್ತ್ ಇನ್ಸ್ಪೆಕ್ಟರ್ ಆದ ಪ್ರಭಾಕರ್ ಅವರು, ಮತ್ತೆ ಡ್ರೈವರ್ ಭರತ್ ಅವರು, ನಮ್ಮ ಆರೋಗ್ಯ ಸಹಾಯಕಿಯರಾದಂಥ ಶ್ರುತಿ ಅವರು, ಮತ್ತೆ ನಮ್ಮ ಶಿವಮ್ಮ ಅವರು, ಇನ್ನೊಬ್ರು ಆರೋಗ್ಯ ಸಹಾಯಕಿಯರು ಸಹ ಆದಂಥ, ಮತ್ತೆ ನಮ್ಮ ಸ್ನೇಹಿತರಾದಂಥ ರಾಕೇಶ್ ರಾವ್ ಅವರು ಅವರು ಸಹ ಈ ಒಂದು ಸಂದರ್ಭದಲ್ಲಿ ಭಾಗವಹಿಸುವ ಮೂಲಕ ಇವತ್ತು ನಮ್ಮ ತಾಲೂಕಿಗೆ ಆರೋಗ್ಯ ಸೇವೆಯನ್ನು ಕೊಡ್ತಾ ಇರುವಂಥ ಜೋಗೇಂದ್ರನಾಥ್ ಅವ್ರಿಗೆ ಮತ್ತೆ ನಾನು ಮತ್ತೊಮ್ಮೆ ಇನ್ನೊಂದ್ಸಲ ಹೇಳ್ತಾ ಇದ್ದೀನಿ, ಮಾನ್ಯ ಹರ್ಷಗುಪ್ತ ಸಾಹೇಬರು ಆದಷ್ಟು ಬೇಗ ಹುಣಸೂರಿನ ಸಾರ್ವಜನಿಕ ಆಸ್ಪತ್ರೆಯನ್ನು ನಾನು ಈ ಮಾಧ್ಯಮದ ಮೂಲಕ ಮನವಿ ಮಾಡ್ತಾ ಇದ್ದೀನಿ. ಯಾಕೆಂದ್ರೆ ಅದು ಮೂವತ್ತೇಳು ಕೋಟಿ ರೂಪಾಯಿ ಅನುದಾನ. ಇವತ್ತು ನೂರು ಬೆಡ್ ಹಾಸಿಗೆ ಅಂದ್ರೆ ಅದು ಹೈಟೆಕ್ ಆಸ್ಪತ್ರೆ. ಇದೇ ರೀತಿ ಒಳನೇಶ್ಪುರದಲ್ಲಿ ಆಯ್ತು, ಅದು ಮೂರು ವರ್ಷ ಹಿಂದೆನೇ ಉದ್ಘಾಟನೆ ಆಗಿದೆ. ಇದ್ರ ಜೊತೆ ಗುದ್ಲಿ ಪೂಜೆ ಆಯ್ತು, ಅದು ಮೂರು ವರ್ಷ ಹಿಂದೆ ಆಗಿದೆ. ಅದನ್ನು ಸಹ ಶೀಘ್ರವಾಗಿ ಟೆಂಡರ್ ಕರೆಯೋಕ್ಕೆ ಎಲ್ಲ ರೀತಿನ ಅವರು ಕ್ರಮ ಕೈಗೊಂಡಿದ್ದಾರೆ. ಅದು ಸಹ ಉದ್ಘಾಟನೆ ಆಗಲಿ ಅಂತ ಹೇಳ್ತಾ ನಾನು ಮಾನ್ಯ ಪ್ರಧಾನ ಕಾರ್ಯದರ್ಶಿ ಹರ್ಷಗುಪ್ತ ಸಾಹೇಬರಿಗೆ, ಆರೋಗ್ಯ ಇಲಾಖೆಯ ಹಿರಿಯ ಅಧಿಕಾರಿಗಳಿಗೆ ಮತ್ತು ಜಿಲ್ಲಾ ಆರೋಗ್ಯ ಅಧಿಕಾರಿಗಳಾದ ಕುಮಾರಸ್ವಾಮಿ ಅವ್ರಿಗೂ ನಾನು ಈ ಮೂಲಕ ಧನ್ಯವಾದಗಳು ತಿಳಿಸಲಿಕ್ಕೆ ಇಚ್ಛೆ ಪಡ್ತೀನಿ. ದಯಮಾಡಿ ಇಲ್ಲಿ ಒನ್ not eight ambulance ಇತ್ತು, ಈಗ ಸದ್ಯಕ್ಕೆ ಇದ್ರಲ್ಲಿ ಕೊಟ್ಟಿದ್ದೀನಿ. ಮುಂದಿನ ದಿನದಲ್ಲಿ ಒನ್ not eight ambulance ಕೊಡೋ ಮೂಲಕ ಆಡಿಗಳ ಸ ಅಂತ ಏನಾದ್ರು ಸಮಸ್ಯೆ ಆದಾಗ ಕರ್ಕೊಬರೋಕೆ ಅನುಕೂಲ ಆಗಲಿ ಅಂತ ಹೇಳ್ತಾ ನಾನು ಈ ಒಂದು ಸಂದರ್ಭ ಮಾತಾಡೋಕ್ಕೆ ಅವಕಾಶ ಮಾಡಿಕೊಟ್ಟಂಥ ವೈದ್ಯಾಧಿಕಾರಿಗಳು ಮತ್ತು ಪ್ರಭಾಕರ್ ಸಿಬ್ಬಂದಿಯವರಿಗೂ ಎಲ್ರಿಗೂ ವಂದಿಸಿ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್.
Mendu news network, ಸತ್ಯದ ಕನ್ನಡಿ.